ಎನಿದು ಇನಿದು ಈ ಕನ್ನಡ ನುಡಿಯು, ಮನವನ್ನು ತಣಿಸುವ ಮೋಹನ ಸುದೆಯು. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಸುಕೇಷ್ಟ ಹಾಲಿನಂದದಿ ಸುಲಭವಾಗಿರುವ ಭಾಷೆ ಈ ಕನ್ನಡ.
ಇದು ಕೇವಲ ಭಾಷೆಯಲ್ಲ, ಇದೊಂದು ಭಾವನೆ.
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮಸ್ತುತೆ ಎನ್ನುವಂತೆ ದೀಪ ಬೆಳಗಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಾಗಿ ವಿನಂತಿ.
ಇವತ್ತು ನಾವು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯಲ್ಲಿ ಈ ಒಂದು ಐಎಎಸ್ ಆಕಾಂಕ್ಷಿಗಳಿಗೆ ಒಂದು ಪುಸ್ತಕ, ಒಂದು ಮಾರ್ಗದರ್ಶನ ಸೂಚಿ, ಮಾರ್ಗಸೂಚಿವನ್ನ ನಾನು ಬರೆದಿರೋದು. ಆದರೆ ಪ್ರಮುಖವಾಗಿ ಇದಕ್ಕೆ ಕಾರಣ ಆಗಿರೋದು ನಮ್ಮ ಸಪ್ನಾ ಬುಕ್ ಹೌಸಿನ ನಿತಿನ್ ಅವರು. ಅವರು 1.5 ತಿಂಗಳು ನನಗೆ ಡೈಲಿ ಮೆಸೇಜ್, ಮೇಡಮ್ ಜನರಿಗೆ ಇಂಟರ್ವ್ಯೂ ಬಗ್ಗೆ, ನಮ್ಮ ಯುವ ಜನರಿಗೆ ಇಂಟರ್ವ್ಯೂದಲ್ಲಿ ಹೆಂಗ್ ಫೇಸ್ ಮಾಡಬೇಕು ನೀವು ಬರಿಬೇಕು. ನಾನು ಹೇಳಿದೆ, ನಾನೀಗ ಔಟ್ಡೇಟೆಡ್ ಆಗಿದ್ದೀನಿ, 30 ವರ್ಷ ಪ್ಲಸ್. ಈಗ ನೀವು ಹೊಸ ಯುವ ನಮ್ಮ ಐಎಎಸ್ ಅಧಿಕಾರಿಗಳು ಇದ್ದಾರೆ, ಅವರಿಗೆ ಸಂಪರ್ಕಿಸಿ ಅವರು ಲೇಟೆಸ್ಟ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಇಲ್ಲ ಅವರು ಲೇಟೆಸ್ಟ್ ಇರ್ತದೆ, ಆದ್ರೆ ನೀವು ಅದನ್ನ ಬರೆದ್ರೆ ಅದಕ್ಕೆ ಒಂದು ಬೆಲೆ ಬೇರೆ, ಜನರಿಗೆ ಮಕ್ಕಳಿಗೆ ಹೆಚ್ಚು ಅದರಲ್ಲಿ ಇದು ಆತ್ಮವಿಶ್ವಾಸ ಬರುತ್ತೆ ಅಂತ ಹೇಳಿ ನೀವು ಬರೀಲೇಬೇಕು ಅಂತ ತುಂಬಾ ಒತ್ತಾಯ ಮಾಡಿದ್ರು. ನನಗೂ ಯಾವಾಗ್ಲೂ ಈ ಒಂದು ನಮ್ಮ ಯುವ ಜನರಿಗೆ ಈ ಒಂದು ಸೇವೆ ಬಗ್ಗೆ ಹೆಚ್ಚು ಪ್ರೇರಣೆ ಆಗಲಿ ಅಂತ ನನಗೆ ಯಾವಾಗ್ಲೂ ಆಸಕ್ತಿ ಇರುತ್ತೆ. ಸಮಯದ ಸ್ವಲ್ಪ ಕೊರತೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನನಗೆ ವಿಳಂಬ ಆಗ್ತಿತ್ತು. ಆವಾಗ ನಾನು ಯೋಚನೆ ಮಾಡಿದೆ, what is the solution? ನನ್ನ ಹತ್ರ ಟೈಮ್ ಇಲ್ಲ, ಅವರು ನನ್ನ ಹೆಸರಲ್ಲೇ ಕೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಯಂಗ್ಸ್ಟರ್ಸ್ ಲೇಟೆಸ್ಟ್ ಈ ಬ್ಯಾಚ್ನವರು ಇದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನನಗೆ ಸೊಲ್ಯೂಷನ್ ಏನ್ ಸಿಕ್ತು ಅಂದ್ರೆ, let me collect the data from all the youngsters. So this is problem solving, right? Minimum ನಮ್ಮ what is energies ಅನ್ನ ಯೂಸ್ ಮಾಡಿ ಪರ್ಪಸ್ ಸರ್ವ್ ಆಗಬೇಕು, ಕಡಿಮೆ ಸಮಯ ಖರ್ಚಾಗಬೇಕು, ಎಫಿಷಿಯಂಟ್ ಆಗಿ ಕೆಲಸ ಆಗಬೇಕು ಅಂತ ಇದು ಒಂದು ಉದಾಹರಣೆ. ಆವಾಗ ನಾನು ನಮ್ಮ ಲಾಸ್ಟ್ 10 ಇಯರ್ ಬ್ಯಾಚ್ನಲ್ಲಿ ನಮ್ಮ ಕರ್ನಾಟಕದಲ್ಲಿ, ಯಾಕಂದ್ರೆ ನಾನು ಕನ್ನಡದಲ್ಲಿ ಮಾಡಬೇಕಾಗಿತ್ತು, ನಮ್ಮ ಕರ್ನಾಟಕದಲ್ಲಿ IAS ಅಧಿಕಾರಿ ಆಗಿರುವವರು ಅವರನ್ನ ಒಂದು ಇಮೇಲ್ ಕಳಿಸಿದ್ದೀನಿ. ಸುಮಾರು ಒಂದು 40-50 ಅಧಿಕಾರಿಗಳಿಗೆ ಇಮೇಲ್ ಕಳಿಸಿದೆ. ಈ ತರ ನಾನೊಂದು ಪುಸ್ತಕ ಬರೀಲಿಕ್ಕೆ ಹೊರಟಿದ್ದೀನಿ, ನಿಮಗೆ ನೆನಪು ಇದ್ದ ಹಾಗೆ ನಮ್ಮ ಆಕಾಂಕ್ಷಿಗಳಿಗೆ ನೀವು ನಿಮ್ಮ ಅನುಭವದ ಮೇಲೆ ಯಾವ ರೀತಿ ಮಾರ್ಗದರ್ಶನ ಕೊಡ್ತೀರಾ, ಒಂದು ಟೆಂಪ್ಲೇಟ್ ಮಾಡಿ ಕೊಟ್ಟಿದೆ, ನೀವು ಅದನ್ನ ಕಳಿಸಿ. ಕೆಲವೇ ಜನ ಕಳಿಸಿದ್ರು. ಅದರಲ್ಲಿ ಆಕಾಶ್ ಬಹಳ ಅವರು within 24 hours he responded. Detail ಆಗಿ ಬರೆದು, ಬಹುಶಃ ರೆಡಿಮೇಡ್ ಅವ್ರ ಹತ್ರ ಇತ್ತಾ ಏನು ಗೊತ್ತಿಲ್ಲ, but immediately he responded and gave huge detail. ನೀವು ಇದರಲ್ಲಿ ಪುಸ್ತಕದಲ್ಲಿ ಓದುವಾಗ ನೀವು ನೋಡಿ ಹೇಗೆ ಅವರು ಇಂಟರ್ವ್ಯೂದಲ್ಲಿ ಪರ್ಟಿಕ್ಯುಲರ್ಲಿ ಹೇಗೆ ಎಂಟರ್ ಮಾಡಿದ್ರು, ಒಂದೊಂದು ಪ್ರಶ್ನೆ ಅವರಿಗೆ ನೆನಪಿತ್ತು. ಅಫ್ಕೋರ್ಸ್ ಫ್ರೆಶ್ ಮೆಮರಿ ಇರುತ್ತೆ ಇತ್ತೀಚೆಗೆ ಆಗಿರೋರು, ಆದ್ರೆ it shows the concern. ನನ್ನ ಒಂದು ಅನುಭವವನ್ನ ಹಂಚಿಕೆ ಮಾಡಿದ್ರೆ ಎಷ್ಟು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಆಕಾಂಕ್ಷಿಗಳಿಗೆ ಉಪಯೋಗ ಆಗ್ತದೆ ಅಂತ ಹೇಳಿ ಆ ಒಂದು ಕಾಳಜಿಯಿಂದ ಮಾಡ್ತಕ್ಕಂಥ ಕೆಲಸ. So I don't know whether Akash is hearing me, but I congratulate Akash and thank him. I thank him of course already, but ನಿಮ್ಮ ಎಲ್ಲರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಇಷ್ಟು ಒಂದು ಇಷ್ಟಪಟ್ಟು ಮಾಡೋದಾದ್ರೆ ಅದು ಕಾಣಿಸುತ್ತೆ. ಆಲ್ಸೋ if U C, ನಮ್ಮ ಮನೋವೈಜ್ಞಾನಿಕವಾಗಿ ನಮ್ಮ ಮನೋಭಾವ ಹೆಂಗಿರುತ್ತೆ, ಯಾರೊಬ್ರು ನಿಮ್ಗೆ ಒಂದು ಕೆಲಸ ಕೊಡ್ತಾರೆ, ಆ ಕೆಲಸ ಫಸ್ಟ್ ನಾವು ನೋಡ್ತೀವಿ ಇದರಿಂದ ನನಗೆ ಏನ್ ಪ್ರಯೋಜನ, ಅದು ತಕ್ಷಣ ಮಾಡ್ತೀವಿ, ನನ್ಗೆ ಪ್ರಯೋಜನ ಆದ್ರೆ ಆಯ್ತು, ಬೇರೆಯವರಿಗೆ ಪ್ರಯೋಜನ ಆಗತ್ತೆ ಓಕೆ ಮಾಡೋಣ, ಬಟ್ ಪೋಸ್ಟ್ಪೋನ್ ಮಾಡ್ತೀವಿ. ಯಾವ ಮನುಷ್ಯ ಬೇರೆಯವರಿಗೆ ಪ್ರಯೋಜನ ಆಗತ್ತೆ ಅಂತ ಕೆಲಸ ತಕ್ಷಣ ಮಾಡ್ತಾನೆ, ಅವನೇ IAS ಅಧಿಕಾರಿ ಆಗ್ಲಿಕ್ಕೆ ಸೂಕ್ತ. ಕಾರಣ ಸಿಂಪಲ್, ನೀವು IAS ಸೇವೆಯನ್ನ ನಿಮಗಾಗಿ ಮಾತ್ರ ಅಲ್ಲ ಜಾಯಿನ್ ಮಾಡ್ತಾ ಇರೋದು, ನೀವು ಮಾಡ್ತಾ ಇರೋದು ನಮ್ಮ ಜನರಿಗಾಗಿ ಆ ಸೇವೆ ಕೊಡ್ಲಿಕ್ಕೆ ನೀವು ಜಾಯಿನ್ ಮಾಡ್ತಕ್ಕಂಥದ್ದು. ಅದಕ್ಕೆ ಇದನ್ನು ಯಾವಾಗ್ಲೂ ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಎರಡನೇ ವಿಷಯ, ನಾನು ಇಂಟರ್ವ್ಯೂ ಬಿಟ್ಟು ನಾನು ಪ್ರಾರಂಭದಿಂದ ಒಂದು ಬಾಲ್ಯಕಾಲದಿಂದ ಸಂಕ್ಷಿಪ್ತವಾಗಿ ನಮ್ಮ ವ್ಯಾಲ್ಯೂಸ್ ಬಗ್ಗೆ ಹೇಳಿದೆ. ಈಗ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಪುಸ್ತಕ ಬಿಡುಗಡೆ ಜೊತೆಗೆ ಒಂದು ಕನ್ನಡ ರಾಜ್ಯೋತ್ಸವದ ಸಮಾರಂಭ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನಾನು ಈ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕನ್ನಡ ಗೊತ್ತಿದ್ದವರು ಮತ್ತು ಕನ್ನಡ ಸಬ್ಜೆಕ್ಟ್ ತಗೊಂಡಿರೋರು ದಯವಿಟ್ಟು ಕನ್ನಡ ಸಬ್ಜೆಕ್ಟ್ ಅಲ್ಲೇನೆ ಆಯ್ಕೆ ಮಾಡಿ ನಿಮ್ಮ ಪರೀಕ್ಷೆಯನ್ನ ಬರೀರಿ. You will be better off. ಕಾರಣ ಕನ್ನಡ ನಿಮ್ಮ ಮಾತೃಭಾಷೆ. ಕನ್ನಡದಲ್ಲಿ ನೀವು ಏನ್ ಕಲ್ತಿದ್ದೀರಲ್ಲ ಅದನ್ನ ನೀವು ಅನುಭವಿಸ್ತೀರಿ.
It is possible psychology ಅಥವಾ ಬೇರೆ ಸಬ್ಜೆಕ್ಟ್ಸ್ ಅಲ್ಲಿ ನಾವು ಅನುಭವಿಸೋದಿಲ್ಲ. ಪಾಠ ಓದ್ತೀವಿ, ಅದು ಓದಕ್ಕೆ ಗ್ರಹಿಸೋದು ಅಷ್ಟೇ, ಬಟ್ ಅದನ್ನ ದಿನನಿತ್ಯದ ನಮ್ಮ ಜೀವನದಲ್ಲಿ ನಾವು ಅನುಭವಿಸೋದಿಲ್ಲ. Psychology is one subject, ನಾವು ಅನುಭವಿಸ್ತೀವಿ. Sociology is another subject, ನಾವು ಅನುಭವಿಸ್ತೀವಿ, ದಿನನಿತ್ಯದ ಇದರಲ್ಲಿ ಅನುಭವಿಸ್ತೀವಿ. ಇದರಿಂದ ಪ್ರಯೋಜನ ಏನಾಗತ್ತೆ? ಸಿ, IAS ಪರೀಕ್ಷೆ is not memory ಪರೀಕ್ಷೆ, ಅಟ್ಲೀಸ್ಟ್ ಮೇನ್ಸ್ ಸಬ್ಜೆಕ್ಟ್ ಅಲ್ಲಿ. ಅವರು ನಿಮ್ಮ ಏನ್ ಕೇಳ್ತಾ ಇದ್ದಾರೆ, ಏನ್ ಅವರು ಮೆಜರ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವ subject you have selected, any subject of your choice, ನೀವು ಎಷ್ಟು ಡೀಪ್ ಆಗಿ ಹೋಗಿದ್ದೀರಿ ಅದರಲ್ಲಿ, ಥಿಂಕಿಂಗ್ ವೈಸ್ ನೀವು ಎಷ್ಟು ಆ ಸಬ್ಜೆಕ್ಟ್ ಇಂದ, ಆ ವಿಷಯ ಜ್ಞಾನದಿಂದ ನಿಮ್ಮ ಜೀವನ ನಿತ್ಯದ ಸಮಸ್ಯೆಯನ್ನ ಬಗೆಹರಿಸಲು ಎಷ್ಟು ಮಟ್ಟಿಗೆ ಸಾಧ್ಯವಾಗಿದ್ದೀರೋ, that is what they will ask, that is what you have to respond. ಯಾವ ಸಬ್ಜೆಕ್ಟ್ ಆದ್ರೂ. ಇನ್ my opinion, ಮಾತೃಭಾಷೆಯಲ್ಲಿ ಇರ್ತಕ್ಕಂಥ ಸಬ್ಜೆಕ್ಟ್ ಅಲ್ಲಿ ಇಲ್ಲಿ ತಿರುಗಿಸಿದ್ರೆ ಅಲ್ಲಿ ತಿರುಗಿಸಿದ್ರು ನಿಮ್ಗೆ ಉತ್ತರ ಕೊಡೋದು ಬಹಳ ಸುಲಭ. But you can't change the theory, you can't change the numericals, you can't change the according to situation. It becomes little difficult. Not that it is impossible, little difficult. So ನಾವು ನಿಜವಾದ ಅರ್ಥದಲ್ಲಿ ಕನ್ನಡ ರಾಜ್ಯೋತ್ಸವವನ್ನ ನಾವು ಆಚರಿಸ್ತಾ ಇದ್ದೀವಿ ಅಂದ್ರೆ, ನಮ್ಮ ರಾಜ್ಯದ ಭಾಷೆ ಕನ್ನಡ ಭಾಷೆಯಲ್ಲಿ ನಾವು ಹೆಮ್ಮೆಯನ್ನ ಇಟ್ಕೊಂಡು ಆ ಭಾಷೆಯಲ್ಲಿ ಸಂಪೂರ್ಣವಾದಂತ ಸ್ವಾವಲಂಬಿ ಮತ್ತು ಆತ್ಮವಿಶ್ವಾಸ ತುಂಬಿಕೊಂಡು ಈ ಪರೀಕ್ಷೆಯಲ್ಲಿ ನಾವು ಕಾಲಿಡೋಣ. ದೇವರು ನಿಮ್ಗೆ ಎಲ್ಲ ಶಕ್ತಿ ನೀಡಿ ನಿಮ್ಮನ್ನ ಯಶಸ್ಸನ್ನ ಕೊಡುತ್ತಾನೆ ಅಂತ ಹೇಳಿ ನಾನು ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ನಾನು ಹೇಳಿದೆಲ್ಲ, ನಮ್ಮ IAS ಅಧಿಕಾರಿಗಳಿಗೆ ನಾನು ಈ ಟೆಂಪ್ಲೇಟ್ ಕಳಿಸಿದೆ, ನೀವು ತುಂಬಿಕೊಂಡು ಕಳಿಸಿ ಅಂತ. ಅದೇ ರೀತಿ ನಾನು ರೂಪಾಲಿಗೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಅವರು, ನಾನು ಹೇಳಿದೆ ನೋಡಿ, ಇಷ್ಟೊಂದು ಜನ ಪಾಸ್ ಆಗಿರ್ತಾರೆ ಅಕಾಡೆಮಿಯಿಂದ, ಅವರು ಕೂಡ ಈ ನೀವು ನಿಮ್ಮ ಅಕಾಡೆಮಿ ಸ್ಟೂಡೆಂಟ್ಸ್ಗೆ ಹೇಳ್ತಿರ್ತೀರಿ, ಅವರಿಂದ ಈಗ ಹೇಗೆ ಭಾನುಪ್ರಕಾಶ್ ಅವರು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಆದ್ರೆ ಇನ್ನು ಬೇಕಾದಷ್ಟು ಜನರಿಗೆ ಈ ಪ್ರಕಟಣೆಯಿಂದ, ಸಪ್ನಾ ಬುಕ್ ಹೌಸ್ ಇಂದ ಇನ್ನೂ ನೂರಾರು ಸಾವಿರಾರು ನಮ್ಮ ಕನ್ನಡಿಗ ಮಕ್ಕಳಿಗೆ ಆಗ್ತದೆ ಅಂತ ಹೇಳಿ. Quickly, this is what I like. Those who respond like this, I love them. <laughs> Those who sleep over, I forget them. <laughs> So immediately she contacted, ಒಂದು ಗೂಗಲ್ ಶೀಟ್ ಮಾಡಿ ಎಲ್ಲ ಸಂಬಂಧ ಯಾರು ಸಕ್ಸಸ್ಫುಲ್ ಕ್ಯಾಂಡಿಡೇಟ್ಸ್ ಅವ್ರು ಕಳಿಸಿದ್ರು, ಅದನ್ನು ಕೂಡ ನಾನು ಕ್ರೋಢೀಕರಿಸಿ ಕಳಿಸಿದ್ದೀನಿ. ಸೊ ನಾನು ಋಣ ತೀರ್ಸಕ್ ಬಂದಿದ್ದೇನೆ ಇಲ್ಲಿ. <laughs> ತಾವು ತಮ್ಮ ತಮ್ಮ ಸಹಭಾಗಿತ್ವನು ಈ ಪುಸ್ತಕದಲ್ಲಿ ಇದೆ ಅಂತ ಹೇಳಿ ನಾನು ಇನ್ನೊಂದ್ಸಲ ತಮಗೆ ಧನ್ಯವಾದಗಳನ್ನು.
ಮೇಡಮ್ ಅವರು ಈ ಪುಸ್ತಕನ ಬಿಡುಗಡೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅವ್ರು ಎಲ್ಲಿ ಬೇಕಾದರೂ ಮಾಡ್ಬೋದಾಗಿತ್ತು. ವಿಧಾನಸೌಧದಲ್ಲಿ ಎಲ್ಲ ಮಂತ್ರಿಗಳನ್ನ, ಎಲ್ಲ ಆಫೀಸರ್ಸ್ನ ಕರೆಸಿ ಮಾಡ್ಬೋದಾಗಿತ್ತು. ನಮ್ಮ ಅಕಾಡೆಮಿನ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ನಮಗೆ ತುಂಬ ಗೌರವ ಕೊಟ್ಟಂಗಾಗುತ್ತೆ. ಅದನ್ನು ಅವ್ರು ಪ್ರಿಪೇರ್ ಮಾಡ್ಕೊಂಡು ಬಂದು ಒಂದು ಕಂಪ್ಯೂಟರ್ ಇಟ್ಕೊಂಡು ಕ್ಲೀನಾಗಿ ಒಂದೊಂದು ಪಾಯಿಂಟ್ ಪಾಯಿಂಟಾಗಿ ಬಂದು ಪ್ರತಿ ಸಲ ಬಂದಿದ್ದಾರೆ. ಅಂದರೆ ಅವ್ರು ಮಾಡಿರೋದಲ್ಲದೆ ಇನ್ಯಾರಿಗಾರ ಮಾಡಿಸ್ಬೇಕು, ಮಾಡಕ್ಕೆ ನಾವು ಹೆಲ್ಪ್ ಆಗಿರಬೇಕು ಅಂತ ಭಾರಿ ಯೋಚನೆ ಮಾಡ್ತಾರೆ. ನನಗೆ ಸಿಕ್ತಾಗೆಲ್ಲ ಹೇಳ್ತಾರೆ, ಗೌರ್ಮೆಂಟಲ್ಲಿ ಬರೀ IAS KAS ಅಲ್ಲ, ಬೇಕಾದ ಪರೀಕ್ಷೆಗಳಿದ್ದಾವೆ, SLC PUC ಮಾಡಿದವ್ರ ಪರೀಕ್ಷೆಗಳಿದೆ, ತುಂಬ ಕೆಲಸಗಳಿದೆ, ಇದನ್ನೆಲ್ಲ ಅವ್ರಿಗೆ ಹೇಳೋರು ಯಾರು ಅಂತ ಯಾವಾಗಲೂ ಹೇಳ್ತಿರ್ತಾರೆ. ಇದನ್ನೆಲ್ಲ ನಾವು ಜನಕ್ಕೆ ತಿಳಿಸ್ಬೇಕು ಅಂತ ಅವ್ರಿಗೆ ತುಂಬ ಆಸೆ ಇದೆ. ನಾವು ಸಿಕ್ಕಿದಾಗೆಲ್ಲ ಇದನ್ನೇ ಮಾತಾಡ್ತಾರೆ ಅವರು. ಇವರು ನಮ್ಮ ಅಕಾಡೆಮಿಲಿ ಬಂದು ಈ ಪುಸ್ತಕನ ನಿಮಗೋಸ್ಕರ ಓಪನ್ ಮಾಡ್ತಿದೆ ಅಂದರೆ ನಮ್ಗೆ ತುಂಬ ಗೌರವ ಕೊಡೋಗುತ್ತೆ. ನಾವು ಇಡೀ ಅಕಾಡೆಮಿಯವರು ಅವ್ರಿಗೆ ಚಿರಋಣಿಯಾಗಿರ್ತೀವಿ. ತುಂಬ thanks madam.
I am extremely happy. The person to whom I have got greatest respect, Rajneesh also. Her father was known to me. Rajneesh's father was my guru in Indian Institute of Public Administration. So I know the family very well. I am very happy to be with her. So this is the Rajyotsava Day. I will appeal to all of you, give a record-breaking result for Rajkumar Academy. Please be totally devoted to it. Thank you very much for patiently listening to ideas of these 94 persons.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಒಂದೇ ಒಂದು ಮಾತು ಏನು ಹೇಳ್ಬೇಕಂದ್ರೆ, ಮೇಡಮ್ ಅವ್ರು ಹೇಳಿದ್ರು ಹೊಸ IAS officer ಆಗಿರೋರ್ ಕಡೆಯಿಂದ ಪುಸ್ತಕಗಳು ಬರ್ಸಿ ಅಂತ. ಬಟ್ ನಾನು ಒತ್ತಾಯ ಮಾಡಿದೆ, ಮೇಡಮ್ ನೀವೇ ಬರಿಬೇಕು, ನಿಮ್ಮಷ್ಟು ಎಕ್ಸ್ಪೀರಿಯನ್ಸ್ ಯಾರಿಗೂ ಇರಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸನ್ನ ಶೇರ್ ಮಾಡಿದ್ರೆ ಮಾತ್ರ ಈ ಮಕ್ಕಳೆಲ್ಲ ಓದಕ್ಕೆ ಸ್ವಲ್ಪ ಅನುಕೂಲ ಆಗತ್ತಂತ. ನಮ್ಮ ಡಾಕ್ಟರ್ ಶಿವರಾಮ್ ಕಾರಂತ್ ಅವ್ರದ್ದು ಒಂದು ಪುಸ್ತಕ ನಾವು ಬಿಡುಗಡೆ ಮಾಡಿದ್ವಿ, ಮಕ್ಕಳಿಗಾಗಿ ಓದುವ ಆಟ ಅಂತ. ಆಗ ಅವ್ರ ಮನೆಗೆ ಹೋಗ್ಬಿಟ್ಟು ಡಾಕ್ಟರ್ ರಾಜ್ಕುಮಾರ್ ಸರಿಗೆ ಪುಸ್ತಕ ನಾವು ಅರ್ಪಣೆ ಮಾಡಿದ್ವಿ. ಅವ್ರ ಹಂಬಲ್ನೆಸ್, ಶಿವರಾಮ್ ಕಾರಂತ್ ಒಂದು ಪುಸ್ತಕ ಅಂತ ನೋಡಿದ ತಕ್ಷಣ ಆ ಪುಸ್ತಕ ನಾವು ತಲೆ ಮೇಲೆ ಇಟ್ಬಿಟ್ಟು ನಮಸ್ಕಾರ ಮಾಡಿದ್ರು. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅಂತ ಹೇಳ್ಬಿಟ್ಟು ನನ್ನ ಕರ್ಮಸ್. Thank you.
69ನೇ ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಿಮಗೆಲ್ಲ ರಾಜ್ಯೋತ್ಸವದ ಶುಭಾಶಯವನ್ನ ಕೋರ್ತಾನೆ, ಕನ್ನಡದ ಸಂದರ್ಭದಲ್ಲಿ ರಾಜ್ಯೋತ್ಸವವನ್ನು ಆಚರಣೆಯಂತ ಮಾಡತಕ್ಕಂಥ ಸಂದರ್ಭದಲ್ಲಿ ನಾನು 2 ನಿಮಿಷ ಸಮಯ ತಗೊಂಡು ಎರಡೇ ಮಾತುಗಳನ್ನು ಹಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಅವರು ಒಂದು ಮಾತು ಹೇಳಿದರು. ನಾನು ಯಾಕೆ ಅವ್ರನ್ನೇ ಉದಾಹರಣೆ ತಗೊಳ್ತೀನಿ ಅಂತಂದ್ರೆ, ಹೊರಗಡೆಯಿಂದ ಬಂದಂತಹ, ಕರ್ನಾಟಕಕ್ಕೆ ಬಂದಂತಹ IAS officers, KAS officers ಅಥವಾ KAS ಅನ್ನೋಕ್ಕಿಂತ IPS officers ಇಲ್ಲಿ ಬಂದು ಕನ್ನಡತನವನ್ನ ಬೆಳೆಸ್ಕೊಳ್ಳೋದು ಇದೆಯಲ್ಲ, ಅದು ಅವರು ಇಡೀ ಕರ್ನಾಟಕಕ್ಕೆ ಕೊಟ್ಟಂತಹ, ಕನ್ನಡಾಂಬೆಗೆ ಕೊಟ್ಟಂತಹ ದೊಡ್ಡ ಗೌರವ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಕುವೆಂಪು ಅವರು ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನೋ ಮಾತನ್ನ. ವಿದ್ಯಾರ್ಥಿಗಳೇ, ನೀವು ಸಾಧ್ಯವಾದಂಥವ್ರು, ಚೆನ್ನಾಗಿ ಓದ್ಕೊಂಡಿರುವಂಥ ವಿದ್ಯಾರ್ಥಿಗಳು, ಆಮೇಲೆ ವಿಷಯಗಳನ್ನ ಭಾಷೆಯ ಮೂಲಕ, ಮಾತೃಭಾಷೆ ಮೂಲಕ ಅಭಿವ್ಯಕ್ತಿ ಮಾಡುವಂಥ ಸಾಮರ್ಥ್ಯ ಇರುವಂಥ ಪುಸ್ತಕಗಳು, ಇಂಥ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ತರಲಿ. ಸ್ವಪ್ನ ಬುಕ್ಸ್ನವರು ಆ ವಿಚಾರದಲ್ಲಿ ಜಾಸ್ತಿ ಯೋಚನೆ ಮಾಡಬೇಕು ಅಂತ ನಾನು ಅವರಲ್ಲಿ ಮನವಿ ಮಾಡ್ಕೋತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಅಂದರೆ ಚೀಫ್ ಸೆಕ್ರೆಟರಿ ಮೇಡಮ್ ಅವರು, ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ ಅವರ IAS ಆಕಾಂಕ್ಷಿಗಳಿಗೆ ಮಾರ್ಗದರ್ಶನಗಳು ಅನ್ನುವಂತಹ ಪುಸ್ತಕ ಬಿಡುಗಡೆ ಆಗ್ತಿರೋದು ಬಹಳ ಸಂತಸದ ವಿಷಯ. ಈ ಒಂದು ಪುಸ್ತಕದಲ್ಲಿ ನನ್ನ IAS interview transcript ಕೂಡ ಇದೆ ಅಂತ ತಿಳಿದು ಬಂತು. ಸೊ ಬಹಳ ಹೆಮ್ಮೆ ಆಗುತ್ತೆ. ಆ್ಯಂಡ್ ಮೇಡಮ್ ಅವರು ಚೀಫ್ ಸೆಕ್ರೆಟರಿ ರ್ಯಾಂಕ್ ಆ ಒಂದು ಹಂತ ತಲುಪಿದ ನಂತರವೂ ಸಹ IAS ಆಕಾಂಕ್ಷಿಗಳ ಮೇಲೆ, ಆಸ್ಪಿರೆಂಟ್ಸ್ ಮೇಲೆ ಇಷ್ಟೊಂದು ಕಳಕಳಿಯನ್ನು ಇಟ್ಕೊಂಡಿರೋದು ಬಹಳ ಶ್ಲಾಘನೀಯ ವಿಷಯ, ಬಹಳ ಖುಷಿಯಾಗುತ್ತೆ. ಈ ಒಂದು ಪುಸ್ತಕದ ಒಂದು ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ಎಲ್ಲ ಆಸ್ಪಿರೆಂಟ್ಸ್ಗೆ ಹೇಳ್ತೀನಿ. ಸೊ ಈ ಒಂದು ಪುಸ್ತಕಕ್ಕೆ ಹಾಗೂ ಮೇಡಮ್ ಅವರ ಈ ಒಂದು ಕೊಡುಗೆಗೆ, ಈ ಒಂದು ಇನ್ನೊಂದು ಹೆಜ್ಜೆ ಇಡ್ತಾ ಇರೋದಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you very much.
ಈ ಒಂದು ರಾಜ್ಯೋತ್ಸವದ ದಿನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಶಾಲಿನಿ ರಜನೀಶ್ ಮೇಡಮ್ ಅವ್ರದ್ದು ಪುಸ್ತಕವನ್ನು ಹೊರತರ್ತಿದ್ದೀವಿ. ನಾನು ಬಂದಾಗ ಸಂಸ್ಥೆಗೆ ಒಂದು ಸ್ಟೂಡೆಂಟ್ ಆಗಿ ಬಂದೆ ಇಂಟರ್ವ್ಯೂ ಗೈಡೆನ್ಸ್ಗೆ. ನಂತರ ಸಂಸ್ಥೆಯ ಭಾಗವಾಗಿ ಕಳೆದ ಒಂದು ವರ್ಷದಿಂದ ಹಲವಾರು ಜನಕ್ಕೆ ಇಂಟರ್ವ್ಯೂ ಗೈಡೆನ್ಸ್ ಹಾಗೂ ಬೇರೆ ಬೇರೆ ಕ್ಲಾಸ್ಗಳನ್ನು, ತರಗತಿಗಳನ್ನು ತಗೊಳ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಕನ್ನಡ ರಾಜ್ಯೋತ್ಸವ ಹಾಗೂ ಪುಸ್ತಕ ಕೂಡ ಕನ್ನಡದಲ್ಲೇ ಬರ್ತಿದೆ ಅನ್ನೋದು ಬಹಳ ವಿಶೇಷ, ಹೌದಾ? ಹಲವಾರು ಜನ ವಿದ್ಯಾರ್ಥಿಗಳು ಕನ್ನಡದಲ್ಲಿ ನಮಗೆ ಮಾರ್ಗದರ್ಶನ ಇಲ್ಲ, ಗೈಡೆನ್ಸ್ ಇಲ್ಲ ಸರ್, ಕನ್ನಡದಲ್ಲಿ ಬರೆಯೋರು ತುಂಬಾ ಕಡಿಮೆ ಅಂತ ಹೇಳ್ತಿರ್ತಾರೆ. ಬಟ್ ತಮ್ಮ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ madam, she has taken time to write it in Kannada to help the students from rural area. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಸ್ಪೆಸಿಫಿಕಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳ ಪರವಾಗಿ ಮೇಡಮ್ಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
Thank you, Shalini ma'am, for choosing our academy. You said, you just sent one request, but I think that was the best opportunity you gave us to contribute to this book. When I read it first, I was so happy. ತುಂಬಾ ರೆಲೆವೆಂಟ್ ಆಗಿದೆ. ಎಲ್ಲ ಕರೆಂಟ್ ಸರ್ವಿಂಗ್ ಆಫೀಸರ್ಸ್ ತುಂಬಾ ಚೆನ್ನಾಗಿ ಅವ್ರದ್ದು ಟ್ರಾನ್ಸ್ಕ್ರಿಪ್ಟ್ಸ್ ಅಲ್ಲೆಲ್ಲ ಕೊಟ್ಟಿದ್ದಾರೆ. So please go through this book. And thank you, Banu. You have also contributed to this book. And thank you, Dr. Akash. I think we have Shruti Ergatti also. She is an IPS, she is in Delhi, ma'am. So a lot of our students' transcripts are there. So thank you once again. And I think with that, I will end.
ಸಜ್ಜಿ ರೊಟ್ಟಿಗೆ ಹೆಳ್ಳ ಹಚ್ಚಿದಂಗಿರಬೇಕ, ಕೆನೆ ಮೊಸರ ಹಿಂಡಿ ಬೆರೆತಂಗ, ಹುಳ ಬಾನದೊಳಗ ಬೆಳ್ಳುಳ್ಳಿ ಬೆರೆತಂಗ ನಮ್ಮ ನಿಮ್ಮ ಕನ್ನಡದ ಅಭಿಮಾನ ಇರಬೇಕು ಸ್ನೇಹಿತರೆ, ಕನ್ನಡದ ಅಭಿಮಾನ ಇರಬೇಕು. ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ಅರಳಿದ ಹೂವು ಬಾಡಲೇಬೇಕು. ಆರಂಭಗೊಂಡ ಕಾರ್ಯಕ್ರಮ ಪೂರ್ಣ ವಿರಾಮಗೊಳ್ಳಬೇಕೆಂದು ಹೇಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.